ಆಂಗ್ಲ ಭಾಷೆ ಬೋರ್ಡ್ಗಳ ವಿರುದ್ಧ ಬಂಗಾರಪೇಟೆ ಪುರಸಭೆ ದಿಟ್ಟ ಕ್ರಮ. ಸಿಓ ಸತ್ಯನಾರಾಯಣ ಕಾರ್ಯಾಚರಣೆಗೆ ಕನ್ನಡ ಅಭಿಮಾನಿಗಳಿಂದ ಅಭಿನಂದನೆ. ಬಂಗಾರಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಆಂಗ್ಲ ಭಾಷೆಯಲ್ಲಿ ಇದ್ದ ನಾಮಫಲಕಗಳನ್ನು ತೆರವುಗೊಳಿಸಲು ಬಂಗಾರಪೇಟೆ ಪುರಸಭೆ ಸಿಬ್ಬಂದಿ ಮುಂದಾಗಿದ್ದಾರೆ. ಸರ್ಕಾರದ ನಿರ್ದೇಶನದಂತೆ ಮುಖ್ಯ ಸಿಓ ಸತ್ಯನಾರಾಯಣ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯುತ್ತಿದೆ. ಕನ್ನಡ ಪದಗಳಿಗಿಂತ ದೊಡ್ಡ ಅಕ್ಷರಗಳಲ್ಲಿ ಆಂಗ್ಲ ಭಾಷೆಯಲ್ಲಿ ಬರೆದಿದ್ದ ಬೋರ್ಡ್ಗಳಿಗೆ ಮಸಿ ಬಳಿಸಿ ಕನ್ನಡ ಭಾಷೆಯಲ್ಲಿ ಪದಗಳನ್ನು ಶೇಕಡ ಅರವತ್ತರಷ್ಟು ದಪ್ಪದಲ್ಲಿ ಇರಬೇಕೆಂದು ಸರ್ಕಾರ ಸೂಚಿಸಿತ್ತು. ಆ ಸೂಚನೆಯಂತೆ ಮುಖ್ಯಾಧಿಕಾರಿ ಅಂಗಡಿಗಳಿಗೆ ನೋಟಿಸ್ ನೀಡಿ ಎಚ್ಚರಿಸಿದ್ರು. ಆದರೆ ನೋಟಿಸ್ಗೆ ಕ್ಯಾರೆ ಎನ್ನದ ದಪ್ಪ ಅಕ್ಷರಗಳಲ್ಲಿ ಬರೆಸಿದ್ದ ಆಂಗ್ಲ ಭಾಷಾ ಬೋರ್ಡ್ಗಳಿಗೆ ಮಸಿ ಬಳಿಸಿ ಶೇಕಡ ಅರವತ್ತರಷ್ಟು ದಪ್ಪ ಅಕ್ಷರಗಳನ್ನ ಕನ್ನಡ ಭಾಷೆ ಇರಬೇಕು, ಇಲ್ಲದೆ ಇದ್ದಲ್ಲಿ ಸರ್ಕಾರದ ಸೂಚನೆಯಂತೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಪುರಸಭೆ ಎಚ್ಚರಿಸಿದೆ. ಈ ಕಾರ್ಯಾಚರಣೆಯ ಅಂಗವಾಗಿ ಆಂಗ್ಲ ಭಾಷೆ ಪದಗಳಿಗೆ ಮಸಿ ಬಳಸಿ ಬೋರ್ಡ್ಗಳನ್ನು ತೆರವುಗೊಳಿಸಲಾಯಿತು. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿರುವ ಅಂಗಡಿಗಳ ಬೋರ್ಡ್ಗಳ ಬಗ್ಗೆ ಈ ಕಾರ್ಯಾಚರಣೆ ನಡೆದಿದ್ದು, ಎಲ್ಲ ಅಂಗಡಿಗಳ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯಲ್ಲಿ ಬೋರ್ಡ್ಗಳನ್ನು ಬರೆಸಬೇಕೆಂಬ ಜಾಗೃತಿ ಮೂಡಿಸಲಾಯಿತು. ಬಂಗಾರಪೇಟೆ ಪುರಸಭೆ ಕಾರ್ಯವೈಖರಿಗೆ ಕನ್ನಡ ಪರ ಸಂಘಟನೆಗಳಿಂದ ಅಭಿನಂದನೆಗಳು ಸಲ್ಲಿಸಿದೆ. ವರದಿ ಸೈಫುಲ್ಲಾ, ಬಂಗಾರಪೇಟೆ.
ಗಳಿಗೆ ಮಸಿ ಬಳಿಸಿ ಕನ್ನಡ ಕಡ್ಡಾಯವಾಗಿ ಅರವತ್ತು ಪರ್ಸೆಂಟ್ ಅಷ್ಟು ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಇದಕ್ಕೆ ಮುಂಚೆನೂ ಅಂಗಡಿಯವರಿಗೆ ನೋಟಿಸ್ ಕೊಟ್ಟಿದ್ದೀರೇನು ಕ್ಯಾರೆ ಅಂದಿಲ್ಲ ಅವರು. ಇದ್ರ ಬಗ್ಗೆ ನಿನ್ನೆ ಸಿ ಒ ಬಂದುಬಿಟ್ಟು ಮಸಿ ಬೆಳೆಸಿ ಕಡ್ಡಾಯವಾಗಿ ಕನ್ನಡ ಇರಬೇಕು ಅಂತ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಇದು ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ, ಅರವತ್ತು ಪರ್ಸೆಂಟ್ ಕಡ್ಡಾಯ ಮಾಡಬೇಕು ಅಂತ. ಪುರಸಭೆ ಆಡಳಿತ ವರ್ಗ ಈ ಕ್ರಮ ಕೈಗೊಂಡಿರೋದು ತುಂಬ ಒಂದು ಜಾಗೃತಿ.
ಬಂಗಾರಪೇಟೆ ಗಡಿ ಪ್ರದೇಶವಾಗಿದ್ದು, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಹತ್ತಿರದಲ್ಲೇ ಇರತಕ್ಕಂಥ ಬಂಗಾರಪೇಟೆ ಕ್ಷೇತ್ರದಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಈವಾಗವರೆಗೂ ಕನ್ನಡ ಅಭಿವೃದ್ಧಿಗೋಸ್ಕರ ಹಲವಾರು ಕನ್ನಡಾಭಿಮಾನಿಗಳು ಕಷ್ಟಪಟ್ಟು.
ನಮಸ್ಕಾರ, ನಾನು ಬಂಗಾರಪೇಟೆ ಮುಖ್ಯಾಧಿಕಾರಿ ಸತ್ಯನಾರಾಯಣ ಅಂತೇಳಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸುತ್ತೋಲೆಯನ್ನು ಅಧಿಕೃತ ಜ್ಞಾಪನ ಹೊರಡಿಸಿ ಸರ್ಕಾರದ ನಿಯಮಾವಳಿಗಳಂತೆ ಕನ್ನಡದಲ್ಲಿ ಶೇಕಡ ಅರವತ್ತರಷ್ಟು ಇರೋ ಥರ ಬೋರ್ಡುಗಳನ್ನು ಅಳವಡಿಸಬೇಕು. ಅರವತ್ತಕ್ಕಿಂತ ಮೇಲೆ ಇರೋ ಬೋರ್ಡನ್ನು ತೆರವುಗೊಳಿಸಿ ಅವರಿಗೆ ಸೂಚನೆ ಕೊಡಬೇಕು, ತೆರವು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಈಗಾಗಲೇ ಪಟ್ಟಣದಲ್ಲಿ ಹಲವು ಬಾರಿ ಆಟೋ ಪ್ರಚಾರ ಮೂಲಕ ನಾವು ಪ್ರಚಾರ ಮಾಡಿದ್ವಿ. ಆದರೂ ಕೆಲವು ಉದ್ದಿಮೆದಾರರು ಬೋರ್ಡ್ಗಳನ್ನು ತೆರವುಗೊಳಿಸಿರಲಿಲ್ಲ. ಆದ್ದರಿಂದ ಈಗಾಗಲೇ ನಮ್ಮ ಸಿಬ್ಬಂದಿಗೆ ಸೂಚನೆ ಕೊಟ್ಟು ಶೇಕಡ ಅರವತ್ತಕ್ಕಿಂತ ಹೆಚ್ಚಾಗಿರುವ ಆಂಗ್ಲ ಭಾಷೆ ನಮೂದಾಗಿರುವ ಬೋರ್ಡ್ಗಳನ್ನು ತೆರವುಗೊಳಿಸಬೇಕೆಂದು ಸೂಚನೆ ಕೊಟ್ಟೆ. ಆದ್ದರಿಂದ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಪಾಲ್ಗೊಂಡು ಪಾಲ್ಗೊಂಡು ನಗರದಲ್ಲಿ ತೆರವು ಕಾರ್ಯಾಚರಣೆ ನಿರ್ವಹಿಸ್ತಾ ಇದ್ದಾರೆ. ಇದಕ್ಕೆ ಉದ್ದಿಮೆದಾರರು, ಸಾರ್ವಜನಿಕರು, ಕನ್ನಡ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸಹ ಸಹಕಾರ ಕೊಟ್ಟು ನಮಗೆ ಸಹಕಾರ ಕೊಟ್ಟು ತೆರವು ಮಾಡೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಇದನ್ನು ನಗರದಲ್ಲಿ ಸಹ ಕನ್ನಡಾಭಿಮಾನಿಗಳು ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡದಲ್ಲಿ ನಮ್ಮ ಸರ್ಕಾರದ ಆದೇಶದ ಪ್ರಕಾರ ಶೇಕಡ ಅರವತ್ತರಷ್ಟು ಇರಬೇಕು ಅನ್ನೋದು ಸರ್ಕಾರ ಆದೇಶ ಆಗಿದೆ. ಕನ್ನಡದಲ್ಲಿ ನಾಮಫಲಕ ಇರಬೇಕು ಅಂತ ಸರ್ಕಾರ ಆದೇಶ ಪಾಲಿಸ್ತಾ ಇದ್ದೀವಿ. ಈಗ ಜಿಲ್ಲಾಧಿಕಾರಿಗಳು ಸಹ ಸೂಚನೆ ಕೊಟ್ಟಿದ್ದಾರೆ, ಶೇಕಡ ಅರವತ್ತಕ್ಕಿಂತ ಹೆಚ್ಚಾಗಿರೋ ಆಂಗ್ಲ ಭಾಷೆಯಲ್ಲಿರುವ ನಾಮಫಲಕ ತೆರವುಗೊಳಿಸಿ ಸಂಬಂಧಪಟ್ಟ ಸೂಚನೆ ಕೊಟ್ಟು ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕ ಆಗಬೇಕು ಅಂತ ಹೇಳ್ಬಿಟ್ಟು ನಿರ್ದೇಶನ ಕೊಟ್ಟಿರೋದ್ರಿಂದ ನಮ್ಮ ಜಿಲ್ಲಾಧಿಕಾರಿಗಳು ಸರ್ಕಾರದ ಕ್ರಮ ಅನುಸರಿಸ್ತಾ ಇದ್ದೀವಿ.